ಇದ್ರೆ ಏನಾದ್ರೂ ಸ್ನ್ಯಾಕ್ಸ್ ಆದ್ರೂ ಬಂದಿದ್ರು, ಹಾಗಾಗಿ ಒಂದು ನನ್ಗೊಂದು ಅಂತ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ, ಇವತ್ತು ತಿಂಡಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ದಿನಾ ದೋಸೆ ತಿಂದು ತಿಂದು ನನಗೂ ಕೂಡ ಬೇಜಾರಾಗಿತ್ತು. ಹಾಗಾಗಿ ಒಂದ್ ಕಡೆ ಉಪ್ಪಿಟ್ಟು ಮಾಡ್ಕೊಂಡು ಇನ್ನ ಒಂದ್ ಕಡೆ ಟೀಗಿಟ್ಟಿದ್ದೀನಿ.
ಮಗ್ ಗಾಳಿ ನೋಡು, ಇಲ್ಲಿ ಬಾ.
ಹಾ ಹೌದು.
ವಾವ್ ಅಲ್ಲ, ಸೂಪರ್.
ಏ, ಒದ್ದೆ ಆಯ್ತು.
ಒದ್ದೆ ಆಗೋದೆ ನಾನು, ಮಳೆ ಜೋರ್ ಬಂತು. ಚಿಕ್ಕಮ್ಮನೆ ಮಾಡೋದು
ಆ ಮಮ್ಮಿ ಮತ್ತೆ ತಕೊಂಡೋಯ್ತು.
ಯಾವುದು?
ಒಂದ್ ಛತ್ರಿ.
ಹಳೆ ಛತ್ರಿ ತಕ ಹೋಗೋದೇನು?
ಹಾ, ಹಳೆ ಛತ್ರಿ.
ಹಾ
ಆದಷ್ಟು ಟೈಮ್ ತಕೊಂಡೋಯ್ತು.
ಹೌದೇ ಮಗ.
ತುಂಬಾ ದಿನಗಳಾಗಿತ್ತು ಮನೆಯಲ್ಲಿ ನಾನ್ ವೆಜ್ ಮಾಡ್ತೇನೆ. ಗಣೇಶ ಹಬ್ಬ ಆಗಿದ ನಂತರ ನಾನ್ ವೆಜ್ಜೇ ಮಾಡಿರ್ಲಿಲ್ಲ, ಇವತ್ತೇ ಮೊದಲನೇ ಬಾರಿಗೆ ಮಾಡ್ತಾ ಇರೋದು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಹಾಗೆ ಸಂಜೆ ಕೆಲ್ಸ ಎಲ್ಲ ಮಾಡ್ಕೊಂಡೆ. ಅಷ್ಟರಲ್ಲಿ ಕಾವ್ಯ ಮತ್ತೆ ಸಂತೋಷ, ರಾಘವೇಂದ್ರ ಎಲ್ಲರೂ ಬಂದಿದ್ರು. ಸಂತೋಷ ಹೊಸ ಮೊಬೈಲ್ ತಗೊಳ್ಳುವಾಗ ಅವ್ರ ಹಳೆ ಮೊಬೈಲ್ ಅನ್ನ ಕೊಟ್ಬಿಟ್ಟಿದ್ರು. ಕೆಲವೊಂದು ಫೈಲ್ಸ್ ಎಲ್ಲ ಲ್ಯಾಪ್ಟಾಪಿಗೆ ಮೂವ್ ಮಾಡಿ ಹೋಗಿದ್ರು ಅವತ್ತಿನ ದಿನ. ಹಾಗಾಗಿ ಇವತ್ತು ಮತ್ತೆ ಎಲ್ಲ ಮೊಬೈಲಿಗೆ ಹಾಕೊಳ್ಳೋದಕ್ಕೆ ಅಂತ ಬಂದಿದ್ರು. ಕಾವ್ಯ ಎಲ್ಲ ಬಂದಿದ್ರು. ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಇವತ್ತು, ತುಂಬಾ ಖುಷಿ ಆಯ್ತು. ಏನೇನೋ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ಅದ್ರ ಮಧ್ಯ ಪಾಪು ಬೇರೆ ಕಾಮಿಡಿ ಮಾಡ್ತಾ ಇದ್ದ. ಇವರೆಲ್ಲ ಬರ್ತಾರೆ ಅಂತ ಗೊತ್ತೇ ಇರ್ಲಿಲ್ಲ, ಸಡನ್ ಆಗಿ ಬಂದ್ರು. ಮುಂಚೆನೆ ಗೊತ್ತಿದ್ದಿದ್ರೆ ಏನಾದ್ರೂ ಸ್ನ್ಯಾಕ್ಸ್ ಆದ್ರೂನು ರೆಡಿ ಮಾಡ್ಬೋದಿತ್ತು. ಚಕ್ಲಿ ಇತ್ತು, ಚಕ್ಲಿನೇ ಕೊಟ್ಟೆ. ಟೀ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಬೇಡ ಅದಕ್ಕೆ ಟೀ ಕುಡ್ಕೊಂಡ್ ಬಂದಿದೀವಿ ಅಂತ ಹೇಳಿದ್ಲು ಕಾವ್ಯ. ರಾತ್ರಿ ನಾನು ಟಿವಿ ನೋಡ್ತಾ ಕೂತಿದ್ದೆ. ಮತ್ತೆ ನಾನು ಈ ವ್ಲಾಗನ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಸೋಮವಾರ. ಇವತ್ತು ತಿಂಡಿ ಚಪಾತಿ ಮತ್ತೆ ಚಟ್ನಿ. ನಮ್ಮನೆಯವರು ಬೇಗನೆ ಸ್ನಾನ ಮುಗಿಸ್ಕೊಂಡ್ ಬಂದಿದ್ರು, ಹಾಗಾಗಿ ಟೀ ಮಾಡ್ತಾ ಇದ್ದಾರೆ. ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಬೇಯಿಸೋವರೆಗೂನು ಸ್ವಲ್ಪ ಟೈಮ್ ಆಗ್ಬಿಟ್ಟಿತ್ತು. ಹಾಗಾಗಿ ಕಿಚನ್ ಅಲ್ಲಿ ನಾನೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ಸ್ವಲ್ಪ ಟೀ ಎಲ್ಲ ಮಾಡ್ತಾರೆ.
ಹಾಯ್.
ಹಾಯ್.
ಇವತ್
ಹಾ, ಇದು ಲಾಸ್ಟ್ ಟೈಮು.
ಇವತ್ತು ನನ್ನ ಮಗಗೆ
ಒಂದ್ ಸಾವಿರ ಸರ್ತಿ ಹೇಳೈತೇನ ಗೊತ್ತಾಯ್ತಲ್ಲ.
ಎಂತ ಹೇಳಿ?
ನಂದು ಚಿಕ್ಕಮ್ಮಂದು ಹೆಸರು ವಿದ್ಯಾ.
ಎಲ್ಲರಿಗೂ ಗೊತ್ತದೇ ಕಂದ, ನಿನ್ನ ಚಿಕ್ಕಮ್ಮನ ಹೆಸರು ವಿದ್ಯಾ ಅಂತ. ನಿಲ್ಲೇವ್ ಕಂದ, ಫುಲ್ ನೋವಾಯ್ತದೆ ತಲೆಲ್ಲ. ನನ್ನ ಮಗಗೆ ರಜೆ.
ನಾನು ಮಸಾಜ್ ಮಾಡ್ಲಾ?
ಮಸಾಜ್ ಬೇಡ ಕಂದ, ಇಲ್ಲಿ ಕೇಳು ಮಗ, ನಿಂಗೆ ರಜೆ ಇಲ್ಲ ಇವತ್ತು? ಸ್ಕೂಲ್ ರಜೆ ಅಲ್ಲ?
ಇಲ್ಲ ಇಲ್ಲ.
ಇಲ್ಲ, ಯಾಕೆ ಸ್ಕೂಲ್ ಯಾಕೆ ರಜೆ ಇಲ್ವೇ?
ಅಯ್ಯ, ಮೂಲಂಗಿ ಮುರ್ಗಿ ಮೂಲಂಗಿ ಮುರ್ಗಿ.
ನಿಮ್ಮಲ್ಲೇನು ಸಾರು? ಚಿಕ್ಕಮ್ಮ ನೋಡು, ನಿನ್ನ ಹಲ್ಲು ತೋರಿಸೋದಿಲ್ಲ, ಬರೀ ಕಣ್ಣಷ್ಟೇ ತೋರಿಸ್ತೈತೆ ನೀನು. ಎಂತಕ್ಕೆ ಹಂಗೆ ಹೇಳಿ? ನನ್ನ ಮಗನ ಹಲ್ಲೆಲ್ಲ ಬಿದ್ದೋಗಿ ಬಿದ್ದೋಗಿ ಹೊಸ ಹಲ್ಲು ಬತ್ತೆ ಅದಲ್ಲ ಮಗ. ಎಂತ ನೋಡ್ತಿದ್ದೆ ನೀನು?
ಎಂತ ನೋಡ್ತಿದ್ದೆ ನೀನು?
ಸೊಕ್ಕು ಬಂದದೆ ನಿಂಗೆ?
ಸುಕ್ ಬಂದೆ.
ಇವೆಲ್ಲ ಲೋಪಿ ಹುಣ್ಣಿಮೆ ದಿನ ನಮ್ಮೂರ ದೇವಸ್ಥಾನದಲ್ಲಿ ಮಾಡಿರುವಂತಹ ವಿಶೇಷ ಕಾರ್ಯಕ್ರಮ. ಮೊದ್ಲಿಗೆ ವಿಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ಮಾಡಿರುವಂತಹ ಕ್ಲಿಪ್ಪಿಂಗ್ ಅನ್ನ ನಾನು ಆಡ್ ಮಾಡಿದ್ದೀನಿ. ನಮ್ಮನೆಯವರು ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡ್ ಬಂದಿದ್ರು, ನಾನು ಹೋಗಿರ್ಲಿಲ್ಲ. ರಾತ್ರಿ ಇರ್ತದೆ ವಿಶೇಷ ಕಾರ್ಯಕ್ರಮ ಎಲ್ಲಾನು, ತುಂಬಾ ಚಂದ ಇರ್ತದೆ. ಲೋಪಿ ಹುಣ್ಣಿಮೆ ಪ್ರಸಾದ ತಿನ್ಬೇಕು ಅಂತ ಹೇಳ್ತಾರೆ, ಹಾಗಾಗಿ ನಮ್ಮನೆಯವರು ಪ್ರತಿ ವರ್ಷ ಹೋಗ್ತಾರೆ.
ಬಾಯ್. तू थंय राव. राव मरे एक मिनट.
ಈ ಕ್ಲಿಪ್ಪಿಂಗ್ ಬಂದು ಈಶ್ವರ ದೇವಸ್ಥಾನದಲ್ಲಿ ಮಾಡಿರುವಂತದ್ದು. ದೇವರನ್ನು ಕೂಡ ತುಂಬಾ ಚಂದ ಅಲಂಕಾರ ಮಾಡಿದ್ರು ದೇವಸ್ಥಾನದಲ್ಲಿ. ನೋಡೋದಕ್ಕೆ ಎರಡು ಕಣ್ ಸಾಲ್ತಾ ಇರ್ಲಿಲ್ಲ, ಅಷ್ಟು ಚಂದ ಅಲಂಕಾರ ಇತ್ತು ಇವತ್ತಿನ ದಿನ.
ಹಲೋ, ದಯಮಾಡಿ ರಸ್ತೆ ಮೇಲೆ ನಿಲ್ಲಿಸಿದಂತ ದ್ವಿಚಕ್ರ ವಾಹನವನ್ನು ತೆರವುಗೊಳಿಸಬೇಕು.
ಇವಾಗ ನೀವು ನೋಡ್ತಾ ಇರೋದು ದಂಡಿನ ದುರ್ಗಾ ದೇವಿ ದೇವಸ್ಥಾನ. ಇಲ್ಲಿ ಮೂರು ದೇವಸ್ಥಾನ ಇದೆ. ಇಲ್ಲಿ ಪ್ರತಿ ವರ್ಷನೂ ಕೂಡ ವಿಶೇಷ ಕಾರ್ಯಕ್ರಮ ಇರ್ತದೆ, ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಇಲ್ಲಿ. ಹಾಗೇನೆ ಊಟ ಎಲ್ಲ ಇರ್ತದೆ ದೇವಸ್ಥಾನದಲ್ಲಿ. ಸಿಕ್ಕಾಪಟ್ಟೆ ಜನ ಸೇರಿದ್ರು ಇವತ್ತಿನ ದಿನಾನೂ ಅಷ್ಟೇನೆ. ಇದ್ರಲ್ಲಿ ನಮ್ಮನೆಯವರ ಫ್ರೆಂಡ್ ಕೂಡ ಇದ್ದಾರೆ.
ಸೂರ್ಯವಂಶ ಸಂಜಾತನಾದ ನೀನು ಹೆಂಡತಿಯನ್ನು ಮಾರಿಕೊಂಡು ಚಂಡಾಲರಿಗೆ ದಾಸರಾಗಿರುವುದು ಅಲ್ಲದೆ ಇಂದು ಸ್ತ್ರೀ ಹತ್ಯವನ್ನು ಮಾಡುತ್ತಿದ್ದೀಯ. ನಿನ್ನ ಮನಸ್ಸು ಎಂಥ ಕಠಿಣ! ನಿರಪರಾಧಿಯಾದ ನಿನ್ನ ಹೆಂಡತಿಯನ್ನು ಕೊಲ್ಲುವುದು ಯಾವ ಧರ್ಮವು?
ಈ ವಿಷಯದಲ್ಲಿ ದಯಮಾಡಿ ತಾವು ದೂರ ಹೋಗಿ.
ಸಾಕು ಹರಿಶ್ಚಂದ್ರ, ಸರ್ವಸ್ವವನ್ನು ಕಳೆದುಕೊಂಡಿದ್ದೀಯ. ನಿನ್ನ
ಈಶ್ವರ, ನನ್ನ ಧಣಿ ಆಜ್ಞೆಯನ್ನು ನಾನು ನೆರವೇರಿಸುತ್ತಿದ್ದೇನೆ.
ಮೆಚ್ಚಿದೆನು ಹರಿಶ್ಚಂದ್ರ, ಮೆಚ್ಚಿದೆನು. ನಿನ್ನ ಸತ್ಯನಿಷ್ಠೆಯನ್ನು ಪರೀಕ್ಷಿಸಿ ಎಂದು ನಿರೂಪಿಸಿದ ಸತ್ಯವ್ರತನು ನೀನೊಬ್ಬನೇ. ನಿನ್ನ ಚರಿತ್ರೆ.
ಇಲ್ಲಿ ಸಾರ್ವಜನಿಕ ಗಣಪತಿ ಕೂರ್ಸಿದ್ರಲ್ವಾ ದೇವಸ್ಥಾನದ ಎದುರುಗಡೆ, ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಎಷ್ಟು ದೊಡ್ಡ ಡೈನೋಸರ್ ಅಂತ ನೋಡಬಹುದು ನೀವಿಲ್ಲಿ. ನನ್ ಮಗನ್ ಕರ್ಕೊಂಡೋದ್ರೆ ತುಂಬಾ ಖುಷಿ ಪಡ್ತಾ ಇದ್ದ. ಆದ್ರೆ ಇವೆಲ್ಲ ಕಾರ್ಯಕ್ರಮ ನಡೆಯುವಂತದ್ದು ರಾತ್ರಿ ಟೈಮ್ಗೆ.
ಹಂಗೆ ಎಂತ ವಿಡಿಯೋ ಮಾಡ, ವಿಡಿಯೋ ಮಾಡ ಬಟ್ಟೆ ಹೀಗೆ ಹಿಡ್ಕೊಂಡಿದ್ದಾನೆ. ಈಗ ಚಾಲು ಮಾಡ್ದೆ. ಲೈವ್ ಎಂತ ಬರ್ತಾನೆ ನೋಡ್ದೆ.
ಇದ್ ಬಂದು ಲಕ್ಷ್ಮೀನಾರಾಯಣ ದೇವಸ್ಥಾನ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಎಲ್ಲಾ ಕಡೆ ದೇವರ ದರ್ಶನ ನಿಮ್ಗೂ ಕೂಡ ಮಾಡ್ಸಿದೀವಿ. ಇವತ್ತು ಲೋಪಿ ಹುಣ್ಣಿಮೆ ಅಲ್ವಾ? ಗಣೇಶ ಹಬ್ಬದ ದಿನ ಚಂದ್ರನ್ ನೋಡ್ದವ್ರು ಲೋಪಿ ಪ್ರಸಾದ ತಿನ್ಬೇಕು ಅಂತ ಹೇಳ್ತಾರೆ ನಮ್ ಕಡೆ.
ರೆಡಿನಾ ರೀ? ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೆರಡು ಇಪ್ಪತ್ತು. ಎ ಆರ್ ಎಮ್ಗೆ ಹೋಗಿ ಬರಬೇಕಿತ್ತು, ಹಾಗಾಗಿ ಹೊರಟಿದ್ದೀನಿ. ತುಂಬ ದಿನಗಳಾಗಿತ್ತು, ಸ್ಪೈಸಸ್ ಎಲ್ಲ ಮುಗ್ದು ಹೋಗಿದೆ. ನಾನು ಚಿಕ್ಕ ಪುಟ್ಟ ಪ್ಯಾಕೆಟನ್ನು ತಗೊಳ್ತೀನಿ ಸ್ಪೈಸಸ್ ಎಲ್ಲ, ಹಾಗೆ ಸ್ವಲ್ಪ ಎಲ್ಲ ಖರೀದಿತ್ತು, ಹಾಗಾಗಿ ಹೊರಟಿದ್ದೀನಿ. ತುಂಬ ದಿನ ಆಯಿತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ದೇನೆ. ಇತ್ತೀಚೆಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ವಿಡಿಯೋ ಮಾಡೋದಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ. ಅದೇನು ಅಂತ ರೀಸನ್ ನನಗೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ನಾಳೆ ವ್ಲಾಗ್ ಹಾಕಿದ್ರೆ ಆಯಿತು, ನಾಳೆ ವಿಡಿಯೋ ಮಾಡಿದ್ರೆ ಆಯಿತು ಅಂತ ಈ ಥರ. ನಮ್ಮ ಗಾಡಿ ಕೊಟ್ಟಿದ್ದೆ ಕೊಟ್ಟಿದ್ದು, ಯಾವ ಕೆಲಸನೂ ನೀಟಾಗಿ ಆಗ್ತಾ ಇಲ್ಲ ಅಲ್ವಾ ರೀ? ಹಾಂ, ಬೇರೆ ಡ್ರೆಸ್ ಬೇಕಾಗಿತ್ತಾ? ಹ್ಮ್ ಇಲ್ಲಿ ಎ ಆರ್ ಎಮ್ಗೆ ಹೋಗೋಕ್ ಮತ್ತೆ ಎಂತ ಹೊಸ ಡ್ರೆಸ್ಸು? ಮತ್ತೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಬಂದೆ. ಮೊದ್ಲಿಗೆ ಒಂದು ಡ್ರೆಸ್ ಹಾಕೊಂಡಿದ್ದೆ, ಅದು ಹಳೇದಾಗಿದೆ ಅಂತ ಹೇಳಿದ್ರು. ಅದೇನಂತಂದ್ರೆ ಸ್ವಲ್ಪ ಕಲರ್ ಪೇಡ್ ಆಗ್ಬಿಟ್ಟು ಸ್ವಲ್ಪ ಇಲ್ಲೇ ಹೋಗಿ ಬರೋದಕ್ಕೆ ಅಂತ ಹಾಕೊಂಡಿದ್ದೆ. ಇವಾಗ ಈ ಡ್ರೆಸ್ ಹಾಕೊಂಡು ಹೊರಟೆ. ಬನ್ನಿ.
ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ಅಕ್ಕನ ಹತ್ರ ಏನಾದ್ರೂ ತರ್ಬೇಕಾ ಅಂತ ಕೇಳ್ತಾ ಇದ್ದೆ. ಎ ಆರ್ ಎಮ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಅಕ್ಕ ಒಳಗಡೆ ಏನೋ ಕೆಲಸ ಮಾಡ್ತಾ ಇದ್ರು. ಹಾಗೆ ರಿನ್ ಪೌಡರ್ ಬೇಕು ಅಂತ ಹೇಳಿದ್ರು. ಸರಿ ಅಂತ ಹೊರಟ್ವಿ ನಾವು. ಮೊದ್ಲಿಗೆ ಎ ಆರ್ ಎಂ ಕಡೆನೆ ಹೋಗ್ತಾ ಇದೀವಿ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂನು. ಉಪ್ಪಿನಕಾಯಿ ಎಲ್ಲ ಮುಗ್ದು ಹೋಗಿತ್ತು ಮನೆಯಲ್ಲಿ, ಹಾಗಾಗಿ ಉಪ್ಪಿನಕಾಯಿ ತಗೊಳ್ತಾ ಇದ್ದೀನಿ. ನಾನು ವೈಷ್ಣವಿ ಉಪ್ಪಿನಕಾಯಿ ತಗೊಳ್ತೀನಿ. ಆ, ಈ ಬಾರಿ ಉಪ್ಪಿನಕಾಯಿ ಖಾಲಿ ಆಗಿತ್ತು, ತುಂಬಾ ದಿನ ಆಗಿತ್ತು. ನಾನು ಚಿಕ್ಕ ಬಾಟಲ್ ತಗೊಂಡೆ ನೂರ ಅರವತ್ತು ರೂಪಾಯಿದು. ಹಾಗೇನೆ ಮಸಾಲೆ ಪೂರಿ ಮಾಡೋದಕ್ಕೆ ರೆಡಿಮೇಡ್ ಪೂರಿ ಬರುತ್ತಲ್ವಾ, ಅದನ್ನೆಲ್ಲ ನೋಡ್ತಾ ಇದ್ದೆ. ನಮ್ಮನೆಯವ್ರು ಹೇಳ್ತಾ ಇದ್ರು, ನೀನ್ ಯಾವಾಗ ಮಸಾಲೆ ಪೂರಿ ಮಾಡೋದಕ್ಕೆ ರೆಡಿ ಮಾಡ್ತೀಯ ನೋಡು, ಅಂದ್ರೆ ವಟಾಣಿ ಎಲ್ಲ ಹಿಗ್ಗಿಸ್ಬಿಟ್ಟು ಅವತ್ತಿನ ದಿನ ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಹಾಗೆ ನನ್ಗೆ ಧೂಪ ಬೇಕಾಗಿತ್ತು, ತುಂಬಾ ದಿನದಿಂದ ಅದು ಒಂದು ಧೂಪ ಬೇಕು ಅಂತ ಹೇಳ್ತಾ ಇದ್ದೆ ನಮ್ಮನೆಯವ್ರ ಹತ್ರ. ಅದಕ್ಕೆ ಸೆವೆಂಟಿ ಟೂ ರುಪೀಸ್ ಏನೋ, ಅದ್ರಲ್ಲಿ ಎಷ್ಟು ಧೂಪದ ಕಾಯಿನ್ ಇರ್ತದೆ ಅಂತ ಗೊತ್ತಿಲ್ಲ, ಆದ್ರೆ ಅದ್ರ ಘಮ ಮಾತ್ರ ತುಂಬಾ ಚೆನ್ನಾಗಿರ್ತದೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಅದ್ರ ಘಮ. ಕೆಳಗಡೆ ಮಾವ ಅವರು ಒಮ್ಮೆ ತಂದಿದ್ರು ಆ ಧೂಪನ, ಹಾಗಾಗಿ ಇವತ್ತು ಎ ಆರ್ ಎಂ ಅಲ್ಲಿ ನಾನು ಕೂಡ ತಗೊಂಡೆ. ಇನ್ನ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇತ್ತು, ಎಲ್ಲ ಖರೀದಿ ಮಾಡ್ತಾ ಇದ್ದೀನಿ. ಹಾಗೆ ಮೈದಾ ಹಿಟ್ಟೆಲ್ಲ ನೋಡ್ತಾ ಇದ್ದೆ, ತಗೊಳ್ಳಿಲ್ಲ. ಆಮೇಲೆ ಸೋಪ್ ಎಲ್ಲ ಬೇಕಾಗಿತ್ತು, ಪಿಯರ್ಸು, ಸಂತೂರು, ಹಾಗೇನೆ ಈ ಬಟ್ಟೆ ಸೋಪ್ ಎಲ್ಲ ಬೇಕಾಗಿತ್ತು. ಎಲ್ಲ ಸೋಪ್ ಎಲ್ಲ ತಗೊಂಡೆ. ಇನ್ನ ಸ್ವಲ್ಪ ಖರೀದಿ ಇದೆ ಅಂತ ಹೇಳ್ಬಿಟ್ಟು ನಾನು ನಾನು ಖರೀದಿ ಮಾಡಿದಂತಹ ವಸ್ತು ಎಲ್ಲ ಇಲ್ಲೇ ಇಟ್ಬಿಟ್ಟು ಬಾಸ್ಕೆಟ್ ತರೋದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಬಾಸ್ಕೆಟ್ ತರದೆ ಹಾಗೆ ಬಂದ್ಬಿಟ್ಟಿದ್ದೆ. ಏನಂತಂದ್ರೆ ಪ್ರತಿ ಬಾರಿ ಎ ಆರ್ ಎಂ ಹೋದಾಗ್ಲೂನು ಅಲ್ಲಿ ಚೇಂಜಸ್ ಮಾಡಿರ್ತಾರೆ ಏನಾದ್ರೂನು. ಈ ಬಾರಿ ಬಿಲ್ಲಿಂಗ್ ಕೌಂಟರ್ ಅನ್ನೇ ಆ ಕಡೆ ಹಾಕ್ಬಿಟ್ಟಿದ್ರು. ಪ್ರತಿ ಬಾರಿ ಬಾಸ್ಕೆಟ್ ಎಲ್ಲಿರ್ತದೆ ಅಲ್ಲಿ ಇರ್ಲಿಲ್ಲ, ಹಾಗಾಗಿ ನಾನು ಹಾಗೆ ಮುಂದಕ್ಕೆ ಬಂದ್ಬಿಟ್ಟಿದ್ದೆ. ಪ್ರತಿ ಬಾರಿ ಹೋದಾಗ್ಲೂ ಏನೋ ಒಂಥರ ಚೇಂಜಸ್ಸು, ಏನೋ ಒಂಥರ ಖುಷಿ ಎ ಆರ್ ಎಮ್ಗೆ ಹೋದ್ರೆ. ಹಾಗೆ ನನ್ಗೆ ರಿನ್ ಪೌಡರ್ ಬೇಕಾಗಿತ್ತು, ಒಂದ್ ಎರಡ್ ಪ್ಯಾಕೆಟ್ ತಗೊಂಡೆ, ಅಕ್ಕಗೊಂದು ನನ್ಗೊಂದು ಅಂತ. ಇನ್ನ ಏನ್ ಬೇಕು ಅಂತ ನೋಡ್ತಾ ನಿಂತಿದ್ದೀನಿ. ಹ್ಯಾಂಡ್ ವಾಶ್ ಕೂಡ ಬೇಕಾಗಿತ್ತು, ಅದನ್ನು ಕೂಡ ತಗೊಂಡಿದ್ದಾಯ್ತು. ಅಲ್ಲಿಂದ ಸೀದಾ ಮುಂದಕ್ಕೆ ಹೋದೆ. ನನ್ಗೆ ಈ ಖಾರ ಪೌಡರ್ ಎಲ್ಲ ಬೇಕಾಗಿತ್ತು, ಖಾರ ಪೌಡರು, ಅರಿಶಿನ ಪೌಡರು, ಗರಂ ಮಸಾಲ ಪೌಡರ್ ಎಲ್ಲ. ನಾನು ಇತ್ತೀಚೆಗೆ ಖಾರ ಪೌಡರನ್ನ ಎವರೆಸ್ಟ್ ಅವ್ರದ್ದು ತೀಕಾ ಲಾಲ್ ಬರುತ್ತಲ್ವಾ, ಅದನ್ನ ತಗೊಳ್ತೀನಿ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಹಾಗೆ ಸ್ಪೈಸಿ ಆಗಿದೆ ಕೂಡ. ಇಲ್ಲಿ ಸ್ಪೈಸಸ್ ಎಲ್ಲ ಖರೀದಿ ಮಾಡ್ಕೊಂಡು ಇನ್ನ ಒಂದ್ ಎರಡ್ ಕಡೆ ನನ್ಗೆ ಹೋಗ್ಲಿಕ್ಕಿತ್ತು, ಅಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲಿಂದ ವಾಪಸ್ ಬರ್ತಾ ಇದ್ದೀನಿ.
ಇವಾಗ ಸೀದಾ ಮನೆಗೇನೆ. ಮತ್ತೆ ಎಲ್ಲೂ ಕೂಡ ನನಗೆ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ, ಕೆಲವೊಂದು ಕಡೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಹಾಗಾಗಿ ಸೀದಾ ಮನೆ ಕಡೆನೆ ಬಂದೆ. ಇನ್ನ ನನ್ಗೆ ಇಂಡಿಗೋ ಪೌಡರ್ ಬೇಕಾಗಿತ್ತು, ಒಂದೆರಡು ಕಡೆ ಕೇಳ್ದೆ, ಸಿಕ್ಕಿಲ್ಲ ನನ್ಗೆ ಇಂಡಿಗೋ ಪೌಡರ್.
ಗಂಟೆ ಒಂದು ಕಾಲು, ಇವಾಗ ತಾನೇ ಮನೆಗೆ ಬಂದೆ. ಯಾರಮ್ಮಷ್ಟೇ ಅಲ್ಲ, ನನಗೆ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದಾಗಿತ್ತು. ಹೋಗಿ ಬಂದಾಯಿತು. ಇವಾಗ ಊಟಕ್ಕೆ ರೆಡಿ ಮಾಡಬೇಕು. ನಮ್ಮನೆಯವ್ರು ಕೂತ್ಕೊಂಡಿದ್ದಾರೆ. ಇನ್ನು ಏನಂತಂದರೆ ನನಗೆ ವೀವರ್ಸ್ ಒಬ್ಬರು ಕೇಳ್ತಾ ಇದ್ರು, ಒಂದು ಟೂ ತ್ರೀ ಡೇಸ್ ಹಿಂದೆ ನನಗೊಂದು ಕಾಮೆಂಟ್ ಬಂದಿತ್ತು. ಅವ್ರು ಕೇಳ್ತಾ ಇದ್ರು, ವಿದ್ಯಾ ಅವರೇ ರಾಘವೇಂದ್ರ ಸ್ವಾಮಿ ವ್ರತ ಮಾಡಿದ್ರಲ್ವಾ, ನಿಮಗೆ ಅದರಿಂದ ಏನಾದರೂ ನಿಮ್ಮ ಲೈಫಲ್ಲಿ ಚೇಂಜಸ್ ಆಯ್ತಾ ಅಂತ ಕೇಳ್ತಾ ಇದ್ರು. ಖಂಡಿತ ಏನೂ ಕೂಡ ಚೇಂಜಸ್ ಆಗಿಲ್ಲ. ಇನ್ನ ಒಂದೇನಂತಂದ್ರೆ, ನಾವು ಯಾವ್ದಾದ್ರು ವ್ರತ ಪೂಜೆ ಮಾಡಿದಾಗ ಕೆಲವೊಬ್ಬರಿಗೆ ಆವಾಗಿಂದ ಆವಾಗ್ಲೇನೆ ರಿಸಲ್ಟ್ ಸಿಗ್ಬಹುದು, ಇನ್ನ ಕೆಲವರಿಗೆ ಲೇಟ್ ಆಗ್ಬಹುದು. ಹಾಗಂತ ನಂಬಿಕೆ ಕಳ್ಕೊಳ್ಬಾರ್ದಲ್ವಾ ಸ್ನೇಹಿತರೆ. ನಾವು ಮಾಡಿದ್ದು ಪಾಪ ಕರ್ಮಗಳೆಲ್ಲ ಕಳಿಬೇಕೇನೋ ಗೊತ್ತಿಲ್ಲ, ನೋಡೋಣ, ಕಾಯ್ಬೇಕಷ್ಟೇನೆ. ಏನು ಕೂಡ ಚೇಂಜಸ್ ಆಗ್ಲಿಲ್ಲ. ಚೇಂಜಸ್ ಆಗ್ಲಿ ದೇವ್ರೆ ಒಳ್ಳೇದ್ ಮಾಡು ಅಂತ ನಾನು ಕೂಡ ಪ್ರತಿದಿನ ಕೇಳ್ಕೊಳ್ತಾ ಇದ್ದೀನಿ. ನೀವು ಕೇಳ್ತಿದ್ರಿ ಅಲ್ವಾ, ಹಾಗಾಗಿ ಆನ್ಸರ್ ಮಾಡಿದ್ದೀನಿ. ನಿಮ್ಗೇನ್ ಅನ್ಸ್ತದೆ ರೀ?
ಹಾಂ.
ನಾ ಏನು ಮಾತಾಡ್ದೆ ಅಂತ ನಮ್ಮ ಮನೆಯವ್ರು ಕೇಳಿಸ್ಕೊಂಡ್ಲೇ ಇಲ್ಲ. ಈಗೇನು ಅನಿಸ್ತದೆ ಅಂತ ಕೇಳಿ ಏನು ಪ್ರಯೋಜನ? ಎಂತ ಎಂತ?
ಏನು? ಏನಿಲ್ಲ.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಬಿಸಿ ಬಿಸಿ ದೋಸೆ ಹಾಕಿದ್ದೆ. ಬಂದ್ಬಿಟ್ಟು ಚಿಕನ್ ಸಾಂಬಾರಿತ್ತು, ಹಾಗಾಗಿ ಈ ಚಿಕನ್ ಸಾರಿಗೆ ಉದ್ದಿನ ದೋಸೆ ಒಂದೊಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾಯ್ತು. ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಬಂದು ಕೂತಿದ್ದೀನಿ. ಎರಡು ದಿನದ ಬಟ್ಟೆ ಇತ್ತು. ನಿನ್ನೆಲ್ಲ ಸ್ವಲ್ಪ ಮಳೆ ಆಗಿತ್ತು, ಇವತ್ತು ಮಳೆನೇ ಇರ್ಲಿಲ್ಲ. ತುಂಬಾ ಚೆನ್ನಾಗಿ ಬಿಸಿಲಿದ್ರಿಂದ ಬಟ್ಟೆ ಎಲ್ಲ ಒಣ್ಕೊಂಡಿತ್ತು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಹಾಗೇನೆ ಆಯಿ ತೆಂಗಿನಕಾಯಿ ತಂದು ಇಟ್ಬಿಟ್ಟು ಹೋಗಿದ್ರು ಸುಲ್ದಿದ್ದು. ಇವಾಗ ತೆಂಗಿನಕಾಯಿ ಎಲ್ಲ ಒಂದು ಚೀಲಕ್ಕೆ ಹಾಕಿ ಎತ್ತಿಟ್ಕೊಳ್ತೀನಿ. ಮಾವ ಅವರು ತೆಂಗಿನಕಾಯಿ ಸುಲ್ದಾಗ ನನ್ಗೂ ಕೂಡ ಇಟ್ಬಿಟ್ಟು ಹೋಗ್ತಾರೆ ಇಲ್ಲೇನೆ. ಇನ್ನ ಸ್ವಲ್ಪ ಕಾಳುಗಳಿತ್ತು, ಅದನ್ನೆಲ್ಲ ಜರಡಿ ಹಿಡ್ಕೊಳ್ಬೇಕಾಗಿತ್ತು. ಕೆಲವೊಂದು ಈ ಕಾಳುಗಳಲ್ಲಿ ಕಲ್ಲಿರ್ತದೆ, ಈ ಹೆಸರು ಕಾಳಾಗಿರ್ಬೋದು, ಈ ಅಳಸಂಡೆ ಕಾಳಾಗಿರ್ಬೋದು, ಅದ್ರಲ್ಲೆಲ್ಲ ನಾನಿವತ್ತು ಈ ಬೌಡೆ ಕಾಳನ್ನ ಜರಡಿ ಹಿಡ್ಕೊಳ್ತಾ ಇದ್ದೆ. ಹಾಗೆ ಸಂಜೆ ಹೊರಗಡೆ ಕುತ್ಕೊಂಡಿದ್ದೆ, ಬೇಜಾರ್ ಬರ್ತಾ ಇದೆ ಅಂತ. ಪಾಪು ಕೂಡ ಬಂದಿದ್ದ, ಆಟ ಆಡ್ತಾ ಇದ್ದ. ಪಾಪು ಜೊತೆ ಇವತ್ತು ತುಂಬಾ ಹೊತ್ತು ಆಟ ಆಡಿದ್ದಾಯ್ತು. ಏನಾದ್ರೂ ಕೆಲ್ಸ ಕೊಡ್ತಾನೆ ಇರ್ತಾನೆ ನನ್ಗೆ, ಕ್ಲೀನಿಂಗ್ ಕೆಲ್ಸ ಆಗ್ಲಿ ಅಥವಾ ಏನಾದ್ರೂ ಒಂದು. ಸಂಜೆ ಇಬ್ರುನು ಹೊರಗಡೆ ಕುತ್ಕೊಂಡಿದ್ವಿ ಅಲ್ವಾ, ಇಲ್ಲಿ ಸೂರ್ಯ ಮುಳುಗ್ತಾ ಇದ್ದ. ಹಾಗೆ ನಾನು ಓಡ್ಕೊಂಡು ಹೋಗಿ ಮೊಬೈಲ್ ತಂದು ವಿಡಿಯೋ ಮಾಡ್ಕೊಂಡಿದ್ದೆ. ನಮ್ಮನೆ ಈ ಬಾಲ್ಕನಿನಲ್ಲಿ ಕುತ್ಕೊಂಡ್ರೆ ಈ ಸೂರ್ಯ ಮುಳುಗುವಂತಹ ದೃಶ್ಯ ನೋಡ್ಬೋದು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.